ಯವ್ವ, ಹೋಗು ನೀನು, ಲಗುನ ಹೋಗೋದಿಲ್ಲ ಬಿಡಂಗಿಲ್ಲ.
ಸರಿ, ನೀನು ಹೊಡಿಬೇಡ ನೋಡ.
ಬರೀ ಇಲ್ಲ ಮಾಡ್ತಾಳ. ಗೊತ್ತಾಗಲ್ಲ ನಿಮ್ಗೆ, ಲಗು ಲಗು ಬರ್ರಿ.
ಯಾಕ ಸರಿ?
ಓಯ್ ಬರ್ರಿ, ಬರ್ರಿ. ಓಯ್ ಬರ್ರಿ.
ಬರ್ತಾಳೆ ನಡಿ ಮುಚ್ಕೊಂಡ್.
ಗೊತ್ತಾಗಲ್ಲ ನಿಮ್ಗೆ? ಓಯ್ ಸರಿ, ಏನಂತ?
ಹೊಡಿತೀನಿ ನೀನು.
ಇಲ್ಲ ಕೂತ. ಓಯ್ ಹುಡುಗಿ ಐತಿ, ಗೊತ್ತಾಗಲ್ಲ ನಿನಗೆ? ಹುಡುಗಿ ಐತಿ. ಸೊಂಟ ಬಂದು ಇಲ್ಲೇ ಕೂತ್ಕೊ ಸುಮ್ನೆ. ಕುಂದ್ರ ಬೇಡ.
ನಡಿ ಕೊಡ್ತಿ.
ಗೊತ್ತಾಗಲ್ಲ ಬಾ ಇಲ್ಲ ಹೋಗು ಕಡೆ.
ಯಾಕೆ ಮಾಡ್ತಿ ನೀನು?
ಹುಡುಗಿ ಐತಿ ನಿಂದ.
ನಿನ್ನ
ಈ ಕಡೆ ಕುಂದ್ರ. ಹಾ, ಓಯ್ ಸುಮ್ನೆ ಕುಂದ್ರ, ನಿನ್ ಹುಡುಗಿ ಐತಿ. ನೀನ್ ಹೇಳು. ಹಂಗ.
ಎಷ್ಟ್ ಬಾಯ್ ಮಾಡ್ತೀರಿ ನೀವು? ಸುಮ್ ಕುಂದ್ರಕ್ಕಾಗಲ್ಲ ನಿಮ್ ಕೈಲೆ?
ನೀವೆಲ್ರೂ ಸುಮ್ ಕುಂತ್ರ ನಾ ಒಂದ್ ಕವನ ಹೇಳ.
ಹೇಳು.
ಭೂಮಿ ನಕ್ಕರೆ ಭೂಕಂಪ, ಸಮುದ್ರ ನಕ್ಕರೆ ಸುನಾಮಿ, ನಾನು ನಕ್ಕರೆ ಅಪರಂಜಿ, ಶಶಿ ನಕ್ಕರೆ ಚಿಂಪಾಂಜಿ.
ಅಂಕಲ್, ನಾನು ಒಂದ್ ಕವನ ಹೇಳ್ತೀನಿ ಕೇಳ. ACC cement, KEB current, Sumitra ದಿಬ್ಬದ್ಯಮ್ಮವ್ವ permanent. ನಂಗೆ ಯಾಕೆ ಹೊಡ್ತಿರ್ಲಿ?
ನಾ ಹೊಡ್ದಿಲ್ಲಲೇ.
ನಾ ಹೊಡ್ದದ್ ಕಲೆ ಹೇಳಕತ್ರ ಅದು ಹೋಗ್ಲೆ, ಹೊಡ್ದಿಲ್ಲಿ. ನೀ ಅಲ್ಲಿ.
ಹಂಗಾರ ನಾ ಟೀಚರ್ ಕರ್ಕೊಂಡ್ ಬರ್ತೀನಿ ತಡಿ.
ಹೂವ ಟೀಚರ್ ಕರ್ಕೊಂಡ್ ಬರಕತ್ತ ಆಕಿ.
ಟೀಚರ್ ಬಂದ್ರ ತಡಿ.
ಅಯ್ಯೋ, ಈಕಿ ಮೊಸರಿನ ಅಡ್ಗೆ ಟೀಚರ್ ಕರ್ಕೊಂಡ್ ಬರ್ತಾಳ. ಮೊಸರಿನ ಅಡ್ಗೆ ನಿನ್ ಟೀಚರ್ ಕರ್ಕೊಂಬರ ಮೊಸರಿನ. ಏ ಮೊಸರಿನ ಅಡ್ಗೆ ನಿನ್ ಟೀಚರ್ ಕರ್ಕೊಂಬರ ಮೊಸರಿನ.
ಟೀಚರ್
ಸುಮ್ಮನೆ ಕುತ್ಕೊಂಡ್ರೆ ನಜ್ಜಾಟಿ ಮಾಡ್ಕೊಂಡ್ ಕುತ್ಕೊಂತೀರೇನ? ಸೈಲೆಂಟ್ ಆಗಿರಕ್ಕೆ ಏನ್ ತಗಂತೀರಿ? ಇದ್ನೇನ್ ಕೊಟ್ವಾಡಿ ಮಾಡ್ರೇನು? ಹೋಮ್ವರ್ಕ್ ಮಾಡಂದ್ರ ಮಾಡಂಗಿಲ್ಲ, ಗದ್ಲ ಮಾಡ್ತೀರಿ. ಎದ್ದೇಳು, ಬಾ ಇಲ್ಲಿ. ನಿಂಗ್ ದಿನ ಹೇಳ್ಬೇಕನು ವಾರ ದಿನಾಂಕ ಟ್ಯೂಷನ್ ಹೆಸರು ಬರಿ ಎಂದು ಬರಿ. ಈ ತರ ದಿನ ಹೇಳ್ಸ್ಕೊಬೇಡ, ನಿನ್ ಜವಾಬ್ದಾರಿ ನೀ ಮಾಡು.
ಸರಿ ಟೀಚರ್.
ಉಡಾಳ್ ಬಂದಿಲ್ಲ ಏನಾಕಿ?
ಬಂದಿಲ್ರಿ ಟೀಚರ್. ಬಂದ್ರಿ ಟೀಚರ.
ಯಾಕ ಇಷ್ಟ್ ಲೇಟ್ ಯಾಕ?
ಟೀಚರ ಟೀಚರ ಮನೆ ಕೆಲಸ ಟೀಚರ.
ನೀ ಕೆಲ್ಸ ಮಾಡಿ ಬಂದ್ಯಾ? ನೀ ಕೆಲ್ಸ ಮಾಡೋದು ಹೋಮ್ವರ್ಕ್ ಬರ್ದೀಯ?
ಹ್ಞೂ ರೀ ಟೀಚರ್, ಮಾಡೀನ್ರಿ.
ನೀ ಮಾಡಿಯಾ?
ನನ್ ಮ್ಯಾಗ ಅನ್ಮಾನ ಬರ್ತೀರೇನ್ರಿ ಟೀಚರ?
ನಿಜ ಮಾಡಿಯಾ?
ಟೀಚರ, ಬೇಕಾದ್ರೆ 4 ಮಂದಿ ಮ್ಯಾಗ ಆಡೇರಿ ಟೀಚರ್. ನಮ್ ಮ್ಯಾಗ ಆಡಿಲ್ಲ.
ಹೋಮ್ವರ್ಕ್ ತೆಗೆದು ತೋರ್ಸು.
ಟೀಚರ್ ಮಾಡೀನ್ರಿ.
ಹೋಮ್ವರ್ಕ್ ತೆಗೆದು ತೋರ್ಸು.
ಮಾಡೀನ್ರಿ ಟೀಚರ್. ನನ್
ಪಾಪ ಕೊಡ್ಲೆ, ಹೋಮ್ವರ್ಕ್ ತೆಗೆದು ತೋರ್ಸು. ಏನದು ಗುಸು ಗುಸು? ಯಾಕ?
ಅಯ್ಯೋ ದುರ್ವಿಧಿಯೇ, ಕಣ್ಣಾಗ ಎಣ್ಣೆ ಬಿಟ್ಕೊಂಡ್ ಬರ್ತಿದ್ರಿ ಟೀಚರ.
ಏನಾಯ್ತು?
ಮನೆ ಬಿಟ್ಟು ಬಂದ್ಬಿಟ್ಟಿನ್ರಿ ಬುಕ್ಕಾನ. ಓದ್ತಾರ್ಲೇನ್ರಿ ಟೀಚರ? ಓದ್ತಾರ್ಲೇನ್ರಿ?
ಓಯ್ ಬಾಯ್ ಬಾಯ್ಲಿ ಬಾಯ್ಲಿ.
ತರ್ತೀನ್ರಿ ಹೋಗಿ, ಈಗ ಹೋಗಿ ತರ್ತೀನ್ರಿ
ನೀ ಹೋಮ್ವರ್ಕ್ ಮಾಡಿಲ್ಲ ಗೊತ್ತೈತಿ, ಬಗ್ನಿಲ್ ಬಾ.
ಟೀಚರ್. ಮಾಡೀನ್ರಿ ಟೀಚರ.
ಬಗ್ನಿಲ್ ಬಾ.
ನನ್ ಮ್ಯಾಗ ಅನ್ಮಾನ ಬರ್ತೀರಲ್ರಿಪ್ಪ
ಬಗ್ನಿಲ್.
ಟೀಚರ.
ಕಿವಿಡ್ಕೊಂಡ್ ಬಗ್ನಿಲ್ಲ.
ಕುಂದ್ರಿ ಟೀಚರ್.
ಬಗ್ನಿಲ್ ಕಿವಿ. ಎಲ್ರು ಹೋಮ್ವರ್ಕ್ ಬರ್ದಿರಾ?
ಮಾಡೀರಿ ಟೀಚರ್.
ಯಾರು ಹೋಮ್ವರ್ಕ್ ಬರ್ದಿಲ್ಲ? ಹೋಮ್ವರ್ಕ್ ಬರ್ದಿಲ್ಲ? ಬಾ ಇಲ್ಲಿ, ಬಗ್ನಿಲ್ ಬಾ. ಬಗ್ನಿಲ್ ಬಾ. ಕಿವಿಡ್ಕೊಂಡ್ ಬಗ್ನಿಲ್.
ಕಾಲ ಕಾಲ ಕೈ ಹಾಕಿಲ್ರಿ.
ಕಾಲ ಕೈ ಹಾಕು. ನಾನ್ ನಿಮ್ಗೆ ಭಾಷೆ ಬಗ್ಗೆ ಪಾಠ ಹೇಳ್ತೀನಿ. ಸರಿ ಹೋಗ್ರಿ, ನಾಳಿದ್ದು ಹೋಮ್ವರ್ಕ್ ಮಾಡ್ಕೊಂಡ್ ಬರ್ರಿ. ಹೋಗು. ಯಾಕ
ಟೀಚರ, ನಾನು ಓದ್ತೀವ್ರಿ, ನಾನು ಓದ್ತೀರಿ ತಗೋರಿ. ಏನ್ ಮಾಡ್ತೀರಿ?
ತಮ್ಮ ಮುರಿತಿ ಬಾಯಿ.
ನಾ ನಿಮ್ಗೆ ಭಾಷೆ ಬಗ್ಗೆ ಪಾಠ ಹೇಳ್ತೀನಿ.
Yes teacher.
ನಮ್ಮ ಮಾತೃಭಾಷೆ ಯಾವ್ದು ಹೇಳ್ರಿ?
Kannada.
Kannada ಭಾಷೆ ಬಿಟ್ಟು ಯಾವ ಭಾಷೆ ಇದಾವ ಹೇಳಮ್ಮ ಅಂಕಿತಾ?
ಇಂಗ್ಲಿಷು, ಹಿಂದಿ, ತೆಲುಗು, ಕನ್ನಡ ಅಷ್ಟ ಗೊತ್ತದ.
ಕುತ್ಕೊಳ್ಳಮ್ಮ. ಕಲಿಯೋಕೆ ಕೋಟಿ ಭಾಷೆ, ಆಗೋಕೆ ಒಂದೇ ಭಾಷೆ. ಕನ್ನಡ ಮಾತೃಭಾಷೆಯನ್ನು ಮರೆಯಬಾರದು. ನಮ್ಮ ಭಾರತದಲ್ಲಿ 2000ಕ್ಕಿಂತ ಹೆಚ್ಚು ಭಾಷೆಗಳಿವೆ. ಎಷ್ಟಿವೆ? 2000ಕ್ಕಿಂತ ಹೆಚ್ಚು. ಅವುಗಳಿಗೂ ಗೌರವ ಕೊಡೋಣ. ಆದ್ರೆ ಕನ್ನಡ ಭಾಷೆಯನ್ನು ಜಾಸ್ತಿ ಬಳಸೋಣ. ನಾವು ಕನ್ನಡದಲ್ಲಿ ಪದ ಬಳಸಿದರೆ ಸಂಬಂಧಗಳು ಗಟ್ಟಿಯಾಗಿರ್ತವೆ.
ಟೀಚರ್, ಈಕಿ ಸುಮಿತ್ರ ಅಲ್ರಿ, ಆ ಮನ್ಯಾಗ ಅಪ್ಪ ಅಮ್ಮ ಅನ್ನಲ್ರಿ, ಮಮ್ಮಿ ಡ್ಯಾಡಿ ಅಂತಾಳ್ರಿ.
ಟೀಚರ್, ಈಕಿ ರೂಪ ಅವ್ರ ಅಣ್ಣಗ ಬ್ರೋ ಅಂತಾಳ್ರಿ.
ಟೀಚರ್ ನೀ ಬೇಡ, ಸುಮ್ನೆ ಕುತ್ಕ. ಈ ಕನ್ನಡದಾಗ ಒಂದ್ ಪದ್ಯ ಹೇಳ.
ಟೀಚರ್.
ಮಮ್ಮಿ ಡ್ಯಾಡಿ ಬಿಟ್ಟು ಬಿಡಿ, ಅಪ್ಪ ಅಮ್ಮ ಮಾತಾಡಿ,
ಡ್ಯಾಡಿ ಬಿಟ್ಟು ಬಿಡಿ, ಅಪ್ಪ ಅಮ್ಮ ಮಾತಾಡಿ,
ಬ್ರದರ್ ಸಿಸ್ಟರ್ ಯಾಕೆ ಬೇಕು,
ಬ್ರದರ್ ಸಿಸ್ಟರ್ ಯಾಕೆ ಬೇಕು,
ಅಣ್ಣ ತಂಗಿ ಅಷ್ಟೇ ಸಾಕು,
ತಂಗಿ ಅಷ್ಟೇ ಸಾಕು,
ಆಂಟಿ ಅಂಕಲ್ ಏನ್ ಚಂದ,
ಆಂಟಿ ಅಂಕಲ್ ಏನ್ ಚಂದ,
ಚಿಕ್ಕಪ್ಪ ಚಿಕ್ಕಮ್ಮ ಎಷ್ಟ್ ಚಂದ,
ಚಿಕ್ಕಮ್ಮ ಚಿಕ್ಕಮ್ಮ ಎಷ್ಟ್ ಚಂದ,
ಟೀಚರ್ ಡಾಕ್ಟರ್ ಅನ್ನದಿರಿ,
ಟೀಚರ್ ಡಾಕ್ಟರ್ ಅನ್ನದಿರಿ,
ಮೇಷ್ಟ್ರು ವೈದ್ಯರು ಅಂತೀರಿ,
ಮೇಷ್ಟ್ರು ವೈದ್ಯರು ಅಂತೀರಿ,
ಗುಡ್ ನೈಟ್ ಗುಡ್ ಮಾರ್ನಿಂಗ್ ಅನ್ನದಿರಿ,
ಗುಡ್ ನೈಟ್ ಗುಡ್ ಮಾರ್ನಿಂಗ್ ಅನ್ನದಿರಿ,
ಶುಭೋದಯ ಹೇಳಲು ಮರೆಯಬೇಡಿ.
ಶುಭೋದಯ ಹೇಳಲು ಮರೆಯಬೇಡಿ.
ಕನ್ನಡ ಭಾಷೆಯನ್ನು ಜಾಸ್ತಿ ಬಳಸೋಣ. ಎಲ್ಲ ಭಾಷೆಯನ್ನು ಬಳಸೋಣ. ಊಟಕ್ಕೆ ಉಪ್ಪಿನಕಾಯಿ ಎಷ್ಟೋ ಅಷ್ಟೇ ಬಳಸೋಣ. ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಕೊಡೋಣ. ಇವಾಗ ನಾವು ನಿಮಗ ಹೊಡೆಯಂಗಿಲ್ಲ, ಬಡಂಗಿಲ್ಲ, ಶಿಕ್ಷೆ ಕೊಡಂಗಿಲ್ಲ. ನಾವು ಶಾಲಿ ಕಲಿಯುವಾಗ ನಮಗ್ ಶಿಕ್ಷೆ ಕೊಡ್ತಿದ್ರು, ನಮಗ ಹೊಡಿತಿದ್ರು. ಆ ಒಂದೊಂದ್ ಶಿಕ್ಷೆಗೂ ಆ ಒಂದೊಂದ್ ಅರ್ಥ ಇರತ್ತ. ಅರ್ಥ ಮತ್ತು ಅದ್ರ ಶಿಕ್ಷೆ ತಿಳ್ಕೊಳ್ಳೋಣ.
Yes teacher.
Sumitra ಬಾರಮ್ಮ ಇಲ್ಲಿ, ಮೊಣ್ಕಾಲ್ ಮೇಲೆ ನಿಂತ್ಕೋ. ಈ ತರ ಯಾಕೆ ನಿಲ್ಸ್ತಾರ ಹೇಳಿ?
ಗೊತ್ತಿಲ್ಲ ಟೀಚರ್.
ಮೊಣಕಾಲು ಮೇಲೆ ನಿಲ್ಲಿಸಿದರೆ ವಿನಯವನ್ನು ರೂಢಿ ಮಾಡಿಕೋ ಎಂದರ್ಥ. ಹಿರಿಯರಿಗೆ ಗೌರವ ಕೊಡು ಎಂದರ್ಥ.
ಟೀಚರ್.
ಬಾರಮ್ಮ ಇಲ್ಲಿ, ಕೈ ಕಟ್ಟಿ ಬಾಯಿ ಮೇಲೆ ಬೆರಳು. ಈ ತರ ಯಾಕೆ ನಿಲ್ಲಿಸ್ತಾರ ಹೇಳಿ?
ಗೊತ್ತಿಲ್ಲ ಟೀಚರ್.
ನಿನ್ನನ್ನು ನೀನು ಹೊಗಳಿಕೋಬೇಡ ಎಂದರ್ಥ. ಇಲ್ಲಿ ಕಿವಿ ಹಿಡಿ. ಈ ತರ ಅಲ್ಲ, ಈ ತರ. ಈ ತರ ಯಾಕೆ ಹಿಡಿತಾರೆ ಹೇಳಿ?
ಗೊತ್ತಿಲ್ಲ ಟೀಚರ್.
ಒಳ್ಳೆಯ ವಿಷಯವನ್ನು ಶ್ರದ್ಧೆಯಿಂದ ಕೇಳು ಎಂದರ್ಥ. ಹೋಗು. ಅಂಕಿತಾ ಬಾ ಇಲ್ಲಿ. ನಾವು ಕಲಿಯುವಾಗ ಬೆಂಚಿನ ಮೇಲೆ ಯಾಕೆ ನಿಲ್ಲಿಸ್ತಿದ್ರೆ ಹೇಳಿ?
ಗೊತ್ತಿಲ್ಲ ಟೀಚರ್.
ಗೊತ್ತಿಲ್ಲ ಟೀಚರ್.
ಓದೋದ್ರಲ್ಲಿ ಎಲ್ಲರಿಗಿಂತ ಮುಂದಿರ್ಲಿ ಅಂತ. ಹೋಗು.
ದಿವ್ಯಾ ಬಾ ಇಲ್ಲಿ. ಕೈ ಮೇಲಕ್ಕೆತ್ತು. ಈ ತರ ಯಾಕೆ ನಿಲ್ಲಿಸ್ತಾರೆ ಹೇಳಿ?
ಗೊತ್ತಿಲ್ಲ ಟೀಚರ್.
ನಿನ್ನ ಗುರಿ ಉನ್ನತವಾಗಿರಲಿ ಎಂದರ್ಥ. ಹೋಗು. ರೂಪಾ ಬಾ ಇಲ್ಲಿ. ಗೋಡೆ ಮುಖ ಮಾಡಿ ಯಾಕೆ ನಿಲ್ಲಿಸ್ತಾರೆ ಹೇಳ್ರಿ?
ಗೊತ್ತಿಲ್ಲ ಟೀಚರ್.
ಆತ್ಮಾಲೋಕನ ಮಾಡಿಕೋ ಎಂದರ್ಥ. ಕ್ಲಾಸಿನ ಹೊರಗೆ ಯಾಕೆ ನಿಲ್ಲಿಸ್ತಾರೆ ಹೇಳಿ?
ಗೊತ್ತಿಲ್ಲ ಟೀಚರ್.
ಪರಿಸರ ಜ್ಞಾನ ಮಾಡಿಕೋ ಎಂದರ್ಥ. ಹೋಗು. ಗಾಯತ್ರಿ ಬಾರಮ್ಮ ಇಲ್ಲಿ. ನಿಮ್ಗಳಿಂದ ಬೋರ್ಡ್ ಒರ್ಸಕ್ ಹೇಳ್ತೀವಿ, ಯಾಕೆ ಹೇಳು?
ಗೊತ್ತಿಲ್ರಿ ಟೀಚರ್.
ನಿಮ್ಮಲ್ಲಿರೋ ಕೆಟ್ಟ ಭಾವನೆ ಎಲ್ಲ ಅಳ್ಸಾಗ್ಲಿ ಅಂತಂದು. ನೀವೆಲ್ಲ ಸ್ಕೂಲಿಗೆ ಒಂದೇ ತರ ಡ್ರೆಸ್ ಹಾಕೊಂಡ್ ಯಾಕೆ ಹೇಳ್ರಿ?
ಗೊತ್ತಿಲ್ಲ ಟೀಚರ್.
ನಿಮ್ಮಲ್ಲಿ ಸಮಾನತೆಯ ದೃಷ್ಟಿ ಕಾಣ್ಲಿ ಅಂತಂದು. ಅರ್ಥ ಆಯ್ತಾ ಶಿಕ್ಷೆ ಮತ್ತು ಅದ್ರ ಉದ್ದೇಶ?
Yes teacher. ಏನಂತ ಬಿಡ್ರಿ ಟೀಚರ್.
ಮೊದ್ಲು ಮೊಬೈಲ್ ಬಿಡು ಅಂದ್ರೆ ಎಲ್ಲ ಅರ್ಥ ಆಗುತ್ತ. ನೀವೆಲ್ರೂ ಮೊಬೈಲ್ ನೋಡಕ್ ಹೋಗ್ಬೇಡ್ರಿ, ಹೋಗು.
ಏ ಸರ್ಲೆ, ಲೇ ಸರ್ಲೆ.
ಈ ಜನ್ಮದಾಗ ನೀವ್ ಉದ್ಧಾರ ಆಗಂಗಿಲ್ಲ.
ಮಿಸ್, ನಾವು ಉದ್ದಾರ ಟೆಂತ್ ಎಷ್ಟು ಉದ್ದ ಆಯ್ತು ತೋರಿಸ್ತಿದ್ದಾರೆ ನಿಮ್ಮ.
ಎಷ್ಟ ಹೇಳಿದ್ರ ಅಷ್ಟ ನಿಮ್ಗ ಕಲಿಬೇಕಂತ ಮನಸ್ಸಿದ್ರ ಕಲ್ದ ಕಲಿತೀರಿ. ಈಗ ಟೈಮ್ ಆಯ್ತು, ಮನಿಗ್ ಹೋಗ್ರಿ.
ಎಲ್ಲರಿಗೂ ನಮಸ್ಕಾರ. ನಾವು ಮಾಡಿರೋ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದ್ರೂ ತಪ್ಪಾದ್ರೆ ಕ್ಷಮೆ ಇರಲಿ.